ಇವತ್ತು ಹಿಂದಕ್ಕೆ ಬರುವ ಪ್ರಶ್ನೆಯೇ ಇಲ್ಲ. SIT ನಡೆದಾಡುವ ಪೊಲೀಸ್ ಠಾಣೆ ಅದು. ನಡೆದು ಅದಕ್ಕೊಂದು ಪೊಲೀಸ್ ಠಾಣೆಯ ಒಂದು ಸ್ಯಾಂಕ್ಟಿಟಿ, ಐಡೆಂಟಿಟಿ ಕೊಟ್ಟಾಗಿರುತ್ತೆ. You can do your investigation and make the FIR. ನೀವು FIR ಮಾಡ್ಬೋದು ಅಂತ ಹೇಳಿದ ಮೇಲೆ ಒಂದು ಠಾಣೆಯ ಒಂದು ಅಸ್ತಿತ್ವ ಅಲ್ಲಿಗೆ ಬಂದಿರುತ್ತೆ. ಅಂದರೆ ಅಲ್ಲಿ ಉಳಿದ ಎಲ್ಲ ಪೊಲೀಸ್ ವ್ಯವಸ್ಥೆಗಳನ್ನು ಬಳಸ್ಕೊಳ್ತಾ, ಅಲ್ಲಿಯ ವರಿಷ್ಠಾಧಿಕಾರಿಗಳನ್ನು ಬಳಸ್ಕೊಳ್ತಾ, ಅಲ್ಲಿಯ ಎಲ್ಲ ಸಂಪನ್ಮೂಲಗಳನ್ನು ಬಳಸ್ಕೊಳ್ತಾ ಒಂದು SIT ನಡೆದಾಡ್ಕೊಂಡು, ಓಡಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಅದನ್ನ ಮುಗಿಸಿ ಕೆಲಸ ಮುಗಿಸ್ತಾ ಇರುತ್ತೆ. ಅಂತಹ ಇದರಲ್ಲಿ how can you interfere ನಾವು ಕೇಳ್ತಾ ಇರುವಂಥದ್ದು. ಅಂತಹ ಸಂದರ್ಭದಲ್ಲಿ ಒಬ್ಬ investigation officer and investigation authority ಒಂದು ಟೀಮ್ ಕೆಲಸವನ್ನ ಮಾಡ್ತಾ ಇದ್ದಾಗ even President of India cannot interfere. ಇದು ಅವರಿಗೆ ಇರುವಂಥ ಸುಪ್ರೀಂ ಪವರ್, ಒಂದು ಇನ್ವೆಸ್ಟಿಗೇಷನ್ ಟೀಮಿಗಿರುವ ಸುಪ್ರೀಂ ಪವರ್. ಅಲ್ಲಿ ಏನೂ ಇಲ್ಲ, ಖಾಲಿ ಡಬ್ಬಿ ಅಂತ ನಾವು ಹೇಳುವಂಥದ್ದು, ನೋಡ್ಕೊಳ್ತೀವಿ, ಇದು ಮುಗಿಸ್ಕೊಂಡು ಬರಲಿ, ಉಳಿದವ್ರಿಗೆ ಇದೆ ಅನ್ನುವಂಥದ್ದು ಎಚ್ಚರಿಕೆ ಕೊಡುವಂಥದ್ದು. ಇದು ದಯಮಾಡಿ ಮಾಡಿಕೂಡ್ದು. ಮತ್ತೆ ಮತ್ತೆ ನಾನು ಹೇಳುವಂಥದ್ದು ಮಾನ್ಯ ಗೃಹ ಮಂತ್ರಿಗಳಿಗೆ ಮತ್ತು ಮಾನ್ಯ DG ಅವರಿಗೆ, ಇಂತಹ ವ್ಯಕ್ತಿಗಳು ಯಾರೇ ಆಗಿರಲಿ, ಸಾರ್ವಜನಿಕವಾಗಿ ಈ ರೀತಿಯಾದ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತಂದರೆ, please make an FIR. ಮತ್ತು ನೀವು ಆ ಸಾಕ್ಷಿಗಳು ಯಾರಿದ್ದಾರೆ, ವಿಟ್ನೆಸಸ್ ಯಾರಿದ್ದಾರೆ, ಅವರಿಗೆ ಸರಿಯಾದ ರಕ್ಷಣೆಯನ್ನು ಕೊಡುವಂಥದ್ದಾಗಬೇಕು. ಸಾಕ್ಷಿಗಳಿಗೆ ಏನಾದರೂ ಹೆಚ್ಚು ಕಡಿಮೆ ಆಗ್ತಾ ಇದೆ, ಆಗಿದೆ, ಆಗುತ್ತೆ ಅನ್ನೋದಾದರೆ ಈ ವ್ಯಕ್ತಿಗಳೇ ಕಾರಣ ಅನ್ನುವಂಥದ್ದನ್ನು ನಾವು ನಮೂದಿಸಬೇಕಾಗತ್ತೆ. ಜೊತೆಯಲ್ಲಿ ಸಾಕ್ಷಿಗಳಿಗೆ ಸಮರ್ಪಕವಾದ, ಸಕಾಲಿಕವಾದ ಜೀವರಕ್ಷಣೆ, ಆರ್ಥಿಕ ಭದ್ರತೆ, ಸಾಮಾಜಿಕ ಭದ್ರತೆಯನ್ನು ಕೂಡ ಕೊಡುವಂಥದ್ದಾಗಬೇಕು, ಅವ್ರಿಗೆ ಗ್ಯಾರಂಟಿ ಆಗಬೇಕು. ಇವತ್ತಿನ ಒಂದು ಧ್ವನಿ ಏನಾಗ್ತಾ ಇದೆ ಅಂತಂದರೆ, ಬರುವಂಥ ವ್ಯಕ್ತಿಗಳು ಕೂಡ ಹಿಮ್ಮುಖವಾಗಿ ಚಲಿಸುವಂಥದ್ದಾಗ್ತಾ ಇದೆ. ಇದು ಒಂದು ಸ್ಟ್ರಾಟಜಿ, ಆರೋಪಿಗಳ ಪರವಾಗಿ ನಡೆಸ್ತಿರುವಂಥ ಸ್ಟ್ರಾಟಜಿ. ಆಡಳಿತಾರೂಢದ ಆಡಳಿತದಲ್ಲಿ ಇರುವಂಥ ಜನಗಳಾಗಲಿ ಅಥವಾ ವಿರೋಧ ಪಕ್ಷದಲ್ಲಿರುವಂಥ ಜನಗಳಾಗಲಿ, ಯಾಕೆ ಒಂದು ದೊಡ್ಡ ರ್ಯಾಲಿ ಆರೋಪಿಗಳ ಪರವಾಗಿ SIT investigation ನಡೀತಿರುವಾಗ ಹೊರಡ್ತಾರೆ?
ಯಾರು ಇದಕ್ಕೆ ಅವಕಾಶ ಕೊಡುವಂಥದ್ದು? ಯಾಕೆ ಕೊಡಬೇಕು? ಇತಿಹಾಸ ಆಗೋಗಿದೆ, ಇವರೆಲ್ಲ ಇತಿಹಾಸ ಸೇರ್ಕೊಂಡಿದ್ದಾರೆ. ಯಾಕೆ ಆ ಮನೆ ನಾರಾಯಣ ಸಫಲ್ಯ ಮತ್ತೆ ಯಮುನಾ ಸಫಲ್ಯ ವಾಸಿಸ್ತಿದ್ದಂತಹ ಮನೆ ನಿರ್ನಾಮ ಆಯಿತು? ಅದಕ್ಕೆ ಯಾವ ರೀತಿಯಾದಂತಹ ಕ್ರಮಗಳನ್ನು, ಕಾನೂನುಬದ್ಧ ಕ್ರಮಗಳನ್ನು ಅಲ್ಲಿಯ ಸ್ಥಳೀಯ ಸಂಸ್ಥೆಗಳು, ಆಡಳಿತ ಸಂಸ್ಥೆ ತಗೊಂಡಿದೆ? ಯಾಕೆ ಆ ಮನೆ ನಿರ್ನಾಮ ಆಯಿತು? ಅಲ್ಲಿ ಯಾಕೆ ಒಂದು ಹೋಟೆಲ್ ನಿರ್ಮಾಣ ಆಯಿತು? ಕೇಳಬೇಕಲ್ವಾ? ಕೇಳಬೇಕಲ್ವಾ? ಇದನ್ನ SIT focus ಮಾಡಬೇಕಾಗ್ತದೆ. ಹಳೆಯ ಪ್ರಕರಣಗಳು ಇನ್ನು ಬೇರೆ ಮಾತು. ವೇದವಲ್ಲಿ ಪ್ರಕರಣ ಇರ್ಬೋದು, ಪದ್ಮಲತಾ ಪ್ರಕರಣ ಇರ್ಬೋದು, ಇವು ಬೇರೆ ಮಾತು. ಇವುಗಳಿಗೂ ಕೂಡ ಇವರ ವಂಶವೃಕ್ಷದಲ್ಲಿರುವಂಥವರು ಅನೇಕ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಅವರ ಹತ್ತಿರದ ಸ್ನೇಹಿತರು, ಆತ್ಮೀಯರು ಅನೇಕ ವಿಚಾರಗಳನ್ನು ಹೇಳ್ತಿದ್ದಾರೆ. ಅದನ್ನು ಕಲೆಕ್ಟ್ ಮಾಡೋದು ಬೇರೆ ಮಾತು. ಈಗ ಜೀವಂತವಾಗಿರುವ ಪ್ರಕರಣಗಳಿವು. ಇದಕ್ಕೆ ನಾನು ಹೇಳ್ತಾ ಇದ್ದಂಥದ್ದು back door investigation to give justice to Soujanya. ಸೌಜನ್ಯಳ ಪ್ರಕರಣದಲ್ಲಿ ಅವರ ಮನೆಯವರು ಹೋಗಬೇಕಾಗಿತ್ತು, ಹೋಗಲಿಲ್ಲ, ಬೇರೆ ವಿಚಾರ. ಆದರೆ ಇವತ್ತಿಗೂ ಕೂಡ ಸೌಜನ್ಯಳಿಗೆ ಸಿಗಬೇಕಾದ ನ್ಯಾಯ ಇದೆ. ಯಾವ ಪ್ರಕರಣಕ್ಕೂ ನ್ಯಾಯವಿಲ್ಲದೆ ಹೋಗ್ಲಿಕ್ಕೆ ಚಾನ್ಸಸ್ಸೇ ಇಲ್ಲ ಈ ದೇಶದಲ್ಲಿ. ಪ್ರತಿ ಒಂದು ಅಪರಾಧಕ್ಕೂ ಕೂಡ ಒಂದು ಶಿಕ್ಷೆ ಇದ್ದೇ ಇರುತ್ತೆ. ಹಾಗಾಗಿ ಇದನ್ನು ಕೇಳಬೇಕಾದಾಗ ನಮಗೆ ಅಂತಂದರೆ ಅದರಲ್ಲಿ ಹೋರಾಟದಲ್ಲಿರುವಂಥ ವ್ಯಕ್ತಿಗಳಿಗಾಗಲಿ ಅಥವಾ ಆಡಳಿತಾರೂಢ ಶಕ್ತಿಗಳಿಗಾಗಲಿ ಈ ಕೆಲವೊಂದು ನ್ಯೂನ್ಯತೆಗಳು, ನಮ್ಮವರು ತಮ್ಮವರು ಅನ್ನುವಂಥದ್ದು, ನಮ್ಮ ಜಾತಿ ಪರಜಾತಿ, ನಮ್ಮ ಧರ್ಮ ಪರಧರ್ಮ ಅನ್ನುವಂಥದ್ದು ಇಲ್ಲಿ ಕಾಡಬಾರದು. ಇಲ್ಲಿ ನ್ಯಾಯ ಒಂದೇ ಧರ್ಮ. ಇಲ್ಲಿ ಸತ್ತವರೆಲ್ಲರೂ ಕೂಡ ಅನ್ಯಾಯಕ್ಕೊಳಗಾಗಿ ಸತ್ತಿದ್ದಾರೆ, ನ್ಯಾಯವಿಲ್ಲದೆ ಹೊರಟೋಗಿದ್ದಾರೆ. ಅಲ್ಲಿ ಒಂದು ಆತಂಕ, ಅನುಮಾನ ಮಡುಗಟ್ಟಿದೆ, ಭಯ ಆವರಿಸ್ಕೊಂಡಿದೆ. ಅಲ್ಲಿ ಯಾವುದೇ ರೀತಿಯ ಕಾನೂನುಗಳು ಕೆಲಸ ಮಾಡ್ತಿಲ್ಲ. ಅದು ನಮ್ಮ ದೇಶದ ಒಂದು ಭಾಗ ಅಂತ ಯಾವ ಜನರಿಗೂ ಅಲ್ಲಿ ಅನಿಸ್ತಾ ಇಲ್ಲ ಅಂದಾಗ ಸರ್ಕಾರ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಸಮಚಿತ್ತದಲ್ಲಿ ಮಾಡಬೇಕಾಗತ್ತೆ, ನಿರ್ದಾಕ್ಷಿಣ್ಯವಾದಂಥ ಕ್ರಮಗಳನ್ನು ತಗೊಳ್ಬೇಕಾಗತ್ತೆ.
ನಮ್ಮ ಬದ್ಧತೆಗಳು ಒಬ್ಬ ವ್ಯಕ್ತಿಯ ಜೊತೆಯಲ್ಲಿ ಇರಲಿ, ಅದು ಬೇರೆ ವಿಚಾರ. ಇದೇ ರೀತಿಯಾಗಿ ಮತ್ತೊಂದು ಪ್ರಕರಣದಲ್ಲಿ ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು ಕೂಡ ಕ್ಲೀನ್ ಚಿಟ್ಟನ್ನು ಮೊದಲೇ ಕೊಟ್ಬಿಟ್ಟಿದ್ರು. ಹಾಗಾದರೆ ಅಲ್ಲಿ ಅತ್ಯಾಚಾರಕ್ಕೊಳಪಟ್ಟಂಥ ಆ ನಾಲ್ವರು ಮಕ್ಕಳಿಗೆ ನ್ಯಾಯ ಕೊಡಿಸೋರು ಯಾರು? ಅವರೂ ಕೂಡ ನೊಂದವರಲ್ವ? ಆ ಮಕ್ಕಳ ಜೀವನ ಏನಾಗಬೇಕು? ಹಿರಿಯರಾದವರು, ಅಧಿಕಾರ ಉಳ್ಳವರೆಲ್ಲರೂ ಕೂಡ ನಿಂತ್ಕೊಂಡ್ಬಿಟ್ರೆ ಯಾವುದೋ ಒಬ್ಬ ಆರೋಪಿತ ವ್ಯಕ್ತಿ, ಈಗ ಕಾನೂನು ಅದನ್ನು ಒಪ್ಕೊಂಡಿದೆ, ಅವರಿಗೆ ಬೇಲ್ ಆಗಿರ್ಬೋದು, ಬೇರೆ ವಿಚಾರ. ಆದರೆ ಇವತ್ತು ಪ್ರಕ್ರಿಯೆ ನಡೀತಾ ಇದೆ. ಮುಂದೊಂದು ದಿನ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳೋದು ಕೂಡ ಆ ಮಕ್ಕಳ, ನಮ್ಮವರ, ಆ ಮಕ್ಕಳ ಹೆತ್ತವರ ಆಗ್ರಹ ಮತ್ತು ಆಶಯ. ಹಾಗೇನಾದ್ರು ಆದರೆ they will get the sense of justice. ಒಂದು ಆವಾಗ ತಾವು ನಿಂತು ಅವರ ಜೊತೆಯಲ್ಲಿ ಗುರುತಿಸಿಕೊಂಡದ್ದಕ್ಕೆ ಏನು ಪ್ರಯೋಜನ ಬರುತ್ತೆ? ಆವಾಗ ತಾವೆಲ್ಲರೂ ಕೂಡ ಮಾತಾಡ್ಕೊಳ್ತಿದ್ದೀರಿ, ಮಾತಾಡ್ಕೊಳ್ತೀರಿ, ಅಯ್ಯೋ ಇದೆಲ್ಲ ನಮ್ಗೆ ಗೊತ್ತೇ ಇರಲಿಲ್ಲ, ಹಿಂಗೆಲ್ಲ ನಡೆದಿದೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಇದು ಬೇಡದಿರುವಂಥ ಆಟಗಳಾಗ್ತವೆ. ಇವಾಗ ಮತ್ತೆ ನನಗೆ ನೆನಪಾಗುವಂಥದ್ದು, ಈ ಪ್ರಹಸನಗಳನ್ನ ನೋಡ್ತಾ ನೆನಪಾಗುವಂಥದ್ದು, ಜನರನ್ನ ಬಾಯಿ ಮುಚ್ಚಿಸ್ಲಿಕ್ಕೋಸ್ಕರ ಈ ರೀತಿಯಾದಂಥ ಇನ್ವೆಸ್ಟಿಗೇಷನ್ ಟೀಮನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. Give full fledged freedom and power to SIT. Let them finish their task and report to the authorities. ಯಾರ್ಯಾರಿಗೋ report ಮಾಡೋದಲ್ಲ SIT. SIT ಯಾರಿಗೆ ರಿಪೋರ್ಟಿಂಗ್ ಇದೆಯೋ ಅವ್ರಿಗೆ ರಿಪೋರ್ಟ್ ಮಾಡುತ್ತೆ, ನನಗಲ್ಲ, ಮಾಧ್ಯಮದವ್ರಿಗಲ್ಲ, ವಿಧಾನಸಭೆ ಒಳಗಡೆ ಚರ್ಚೆ ಮಾಡಲಿಕ್ಕಲ್ಲ. ಅದಕ್ಕೊಂದು ಪ್ರೊಸೀಜರ್ ಇದೆ, ಅದನ್ನೇ ಅವ್ರು ಫುಲ್ಫಿಲ್ ಮಾಡಬೇಕು. ಅವರನ್ನು ಘನತೆಯಿಂದ ನಡೆಸ್ಕೊಳ್ಬೇಕು. ಅವ್ರ ಮೇಲೆ ಯಾವುದೇ ರೀತಿ ಕುದುರೆ ಸವಾರಿ ಮಾಡಲಿಕ್ಕೆ ಹೊರಡೋದು ಬೇಡ. ಅವರು ನಾನು ಆಗಲೇ ಹೇಳ್ದಾಗೆ ನಾವು ಸಾಕ್ಕೊಂಡಿರುವಂತಹ ಯಾವುದೋ ಒಂದು ಮುದ್ದಿನ ನಾಯಿ ಮರಿಗಳಲ್ಲ. ರಣಬೇಟೆಗಿಳಿದಿದ್ದಾರೆ, ಮುಗಿಸ್ಕೊಂಡು ಬರಲಿ. ಅದರಲ್ಲಿ ಯಾರ್ಯಾರು ಸಿಕ್ಕಾಕ್ಕೊಳ್ತಾರೆ ಸಿಕ್ಕಾಕ್ಕೊಳ್ಳಿ, ನ್ಯಾಯಬದ್ಧವಾಗಿ ಅವರು ಒಂದು ಪ್ರೊಫೆಷ್ನಲ್ ಆಗಿ ಮುಗಿಸ್ಲಿ, ಇನ್ವೆಸ್ಟಿಗೇಷನ್ ಮಾಡಲಿ. ಒಂದು ಆಕ್ಷನ್ ಪ್ಲಾನ್ ಇಟ್ಕೊಳ್ಬೇಕಲ್ಲ SIT. ಆ ಆಕ್ಷನ್ ಪ್ಲಾನ್ ಪ್ರಕಾರನೇ ಕೆಲಸ ಮಾಡಬೇಕಲ್ಲ, ಅಲ್ಲಿಯ ವಿದ್ಯಮಾನಗಳನ್ನೆಲ್ಲವನ್ನು ಸಂಗ್ರಹಿಸಬೇಕಲ್ಲ, ಅದನ್ನು ಫಿಲ್ಟರ್ ಮಾಡಬೇಕಲ್ಲ, ಅದ್ರ ಹಿಂದೆ ಬೀಳಬೇಕಲ್ಲ. ಅದನ್ನ ಮಾಡೋದಾ ಇಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸ್ಕೊಂಡಿರ್ಬೇಕಾಗತ್ತಾ? ಇವೆಲ್ಲವನ್ನೂ ಕೂಡ ನಾವು ಯೋಚನೆ ಮಾಡ್ತಾ SITಯ ಘನತೆಯನ್ನು, ಗೌರವವನ್ನು ಈ ದೇಶದಲ್ಲಿ ಕಾಪಾಡುವ ಕೆಲಸವನ್ನು ನಾವು ಮಾಡಲಿಲ್ಲ ಅಂತಂದರೆ ಕರ್ನಾಟಕಕ್ಕೆ ಒಂದು ಕಳಂಕ ಬರೋದ್ರಲ್ಲಿ ಸಂಶಯವೇ ಇಲ್ಲ. ಸುಖ ಸುಮ್ಮನೆ SIT ಇದುವರೆಗೂ ಇತಿಹಾಸದಲ್ಲಿ ಆಗಲಿಲ್ಲ. ಎಲ್ಲ ರಾಜ್ಯಗಳಲ್ಲೂ ಕೂಡ ದೊಡ್ಡ ದೊಡ್ಡ ಪ್ರಕರಣಗಳಲ್ಲಿ SIT ಕಾಲಾಕಿರುವಂಥದ್ದು. ಯಾವುದೋ ಚಿಲ್ಲರೆ ಕೇಸ್ಗಳು ಮಾಡಲಿಕ್ಕೆ ಅಲ್ಲಿಯ ಲೋಕಲ್ ಅಥಾರಿಟಿಗಳಿರ್ತವೆ, ಅದರಲ್ಲೂ ಅವರು ಭ್ರಷ್ಟತೆಯಿಂದ ಹಾಳು ಮಾಡಿರುವಂತಹ ಪ್ರಕರಣಗಳಲ್ಲಿ SIT ತನ್ನ ಹೆಜ್ಜೆಯನ್ನು ಇಟ್ಟಿರುತ್ತೆ. ಅದು ಸ್ಪಷ್ಟವಾದಂಥ ಹೆಜ್ಜೆಯಾಗಿರುತ್ತೆ. ಅದಕ್ಕೊಂದು ರೀಸನ್ ಇರುತ್ತೆ. ಸರ್ಕಾರ ಕೊಡುವಂಥ ರೀಸನ್ ಏನಂತಂದರೆ ಅಲ್ಲಿ ಎಲ್ಲವೂ ಸರಿ ಇಲ್ಲ, ಹಾಗಾಗಿ SITಯನ್ನು ಮಾಡಲಾಗಿದೆ. That means a lot. ಅದು ಭಾಳಷ್ಟು ಕಥೆಗಳನ್ನು ಹೇಳ್ತಾ ಇರುತ್ತೆ. SIT ಇವತ್ತು ಹಿಂದಕ್ಕೆ ಬರುವ ಪ್ರಶ್ನೆಯೇ ಇಲ್ಲ. SIT ನಡೆದಾಡುವ ಪೊಲೀಸ್ ಠಾಣೆ, ಅದು ನಡೆದ ಅದಕ್ಕೊಂದು ಪೊಲೀಸ್ ಠಾಣೆಯ ಒಂದು ಸ್ಯಾಂಕ್ಟಿಟಿ, ಐಡೆಂಟಿಟಿ ಕೊಟ್ಟಾಗಿರುತ್ತೆ. You can do your investigation and make the FIR. ನೀವು FIR ಮಾಡ್ಬೋದು ಅಂತ ಹೇಳಿದ ಮೇಲೆ ಒಂದು ಠಾಣೆಯ ಒಂದು ಅಸ್ತಿತ್ವ ಅಲ್ಲಿಗೆ ಬಂದಿರುತ್ತೆ. ಅಂದರೆ ಅಲ್ಲಿ ಉಳಿದ ಎಲ್ಲ ಪೊಲೀಸ್ ವ್ಯವಸ್ಥೆಗಳನ್ನು ಬಳಸ್ಕೊಳ್ತಾ, ಅಲ್ಲಿಯ ವರಿಷ್ಠಾಧಿಕಾರಿಗಳನ್ನು ಬಳಸ್ಕೊಳ್ತಾ, ಅಲ್ಲಿಯ ಎಲ್ಲ ಸಂಪನ್ಮೂಲಗಳನ್ನು ಬಳಸ್ಕೊಳ್ತಾ ಒಂದು SIT ನಡೆದಾಡ್ಕೊಂಡು ಓಡಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಅದನ್ನು ಮುಗಿಸಿ ಕೆಲಸ ಮುಗಿಸ್ತಾ ಇರುತ್ತೆ. ಅಂತಹ ಇದರಲ್ಲಿ how can you interfere ನಾವು ಕೇಳ್ತಾ ಇರುವಂಥದ್ದು. ಅಂತಹ ಸಂದರ್ಭದಲ್ಲಿ ಒಬ್ಬ investigation officer and investigation authority ಒಂದು ಟೀಮ್ ಕೆಲಸವನ್ನು ಮಾಡ್ತಾ ಇದ್ದಾಗ even President of India cannot interfere. ಇದು ಅವರಿಗೆ ಇರುವಂಥ ಸುಪ್ರೀಂ ಪವರ್, ಒಂದು ಇನ್ವೆಸ್ಟಿಗೇಷನ್ ಟೀಮಿಗಿರುವ ಸುಪ್ರೀಂ ಪವರ್. ಅಲ್ಲಿ ಏನೂ ಇಲ್ಲ, ಖಾಲಿ ಡಬ್ಬಿ ಅಂತ ನಾವು ಹೇಳುವಂಥದ್ದು, ನೋಡ್ಕೊಳ್ತೀವಿ, ಇದು ಮುಗಿಸ್ಕೊಂಡು ಬರಲಿ, ಉಳಿದವ್ರಿಗೆ ಇದೆ ಅನ್ನುವಂಥದ್ದು ಎಚ್ಚರಿಕೆ ಕೊಡುವಂಥದ್ದು. ಇದು ದಯಮಾಡಿ ಮಾಡಿಕೂಡ್ದು. ಮತ್ತೆ ಮತ್ತೆ ನಾನು ಹೇಳುವಂಥದ್ದು ಮಾನ್ಯ ಗೃಹ ಮಂತ್ರಿಗಳಿಗೆ ಮತ್ತು ಮಾನ್ಯ DG ಅವರಿಗೆ, ಇಂತಹ ವ್ಯಕ್ತಿಗಳು ಯಾರೇ ಆಗಿರಲಿ ಸಾರ್ವಜನಿಕವಾಗಿ ಈ ರೀತಿಯಾದ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತಂದರೆ please make an FIR. ಮತ್ತು ನೀವು ಸಾಕ್ಷಿಗಳು ಯಾರಿದ್ದಾರೆ, ವಿಟ್ನೆಸಸ್ ಯಾರಿದ್ದಾರೆ, ಅವರಿಗೆ ಸರಿಯಾದ ರಕ್ಷಣೆಯನ್ನು ಕೊಡುವಂಥದ್ದಾಗಬೇಕು. ಸಾಕ್ಷಿಗಳಿಗೆ ಏನಾದರೂ ಹೆಚ್ಚು ಕಡಿಮೆ ಆಗ್ತಾ ಇದೆ, ಆಗಿದೆ, ಆಗುತ್ತೆ ಅನ್ನೋದಾದರೆ ಈ ವ್ಯಕ್ತಿಗಳೇ ಕಾರಣ ಅನ್ನುವಂಥದ್ದನ್ನು ನಾವು ನಮೂದಿಸಬೇಕಾಗತ್ತೆ. ಜೊತೆಯಲ್ಲಿ ಸಾಕ್ಷಿಗಳಿಗೆ ಸಮರ್ಪಕವಾದ, ಸಕಾಲಿಕವಾದ ಜೀವರಕ್ಷಣೆ, ಆರ್ಥಿಕ ಭದ್ರತೆ, ಸಾಮಾಜಿಕ ಭದ್ರತೆಯನ್ನು ಕೂಡ ಕೊಡುವಂಥದ್ದಾಗಬೇಕು, ಅವ್ರಿಗೆ ಗ್ಯಾರಂಟಿ ಆಗಬೇಕು. ಇವತ್ತಿನ ಒಂದು ಧ್ವನಿ ಏನಾಗ್ತಾ ಇದೆ ಅಂತಂದರೆ, ಬರುವಂಥ ವ್ಯಕ್ತಿಗಳು ಕೂಡ ಹಿಮ್ಮುಖವಾಗಿ ಚಲಿಸುವಂಥದ್ದಾಗ್ತಾ ಇದೆ. ಇದು ಒಂದು ಸ್ಟ್ರಾಟಜಿ, ಆರೋಪಿಗಳ ಪರವಾಗಿ ನಡೆಸ್ತಿರುವಂಥ ಸ್ಟ್ರಾಟಜಿ. ಆಡಳಿತಾರೂಢದ ಆಡಳಿತದಲ್ಲಿ ಇರುವಂಥ ಜನಗಳಾಗಲಿ ಅಥವಾ ವಿರೋಧ ಪಕ್ಷದಲ್ಲಿರುವಂಥ ಜನಗಳಾಗಲಿ, ಯಾಕೆ ಒಂದು ದೊಡ್ಡ ರ್ಯಾಲಿ ಆರೋಪಿಗಳ ಪರವಾಗಿ SIT investigation ನಡೀತಿರುವಾಗ ಹೊರಡ್ತಾರೆ? ಯಾರು ಇದಕ್ಕೆ ಅವಕಾಶ ಕೊಡುವಂಥದ್ದು? ಯಾಕೆ ಕೊಡಬೇಕು? ಯಾಕೆ ಕೊಡಬೇಕು? ಒಂದು ಒಳ್ಳೆಯ ಪ್ರತಿಭಟನೆಯನ್ನು ಮಾಡಲಿಕ್ಕೆ ನಮ್ಮ ಜನರಿಗೆ ಒಂದು ಅವಕಾಶಗಳೇ ಸಿಗದಿರುವಂಥ ಸಂದರ್ಭದಲ್ಲಿ ಆರೋಪಿಗಳ ಪರವಾಗಿ ನೂರಾರು ವಾಹನಗಳನ್ನ ಚಲಿಸ್ಕೊಂಡು ಒಂದು ಜಾಗಕ್ಕೆ ಹೋಗುವಂಥದ್ದು, ಅವರ ಆತ್ಮಸ್ಥೈರ್ಯ ಹೆಚ್ಚಿಸುವಂತೆ ಮಾಡುವಂಥದ್ದು, ನಿಮ್ಮೊಂದಿಗೆ ನಾವಿರುವಂಥದ್ದು, ನಾವಿದ್ದೀವಿ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಧಾರ್ಮಿಕ ನಡೆಯೂ ಅಲ್ಲ, ಕಾನೂನುಬದ್ಧ ನಡೆಯೂ ಅಲ್ಲ, ಮತದಾರನಿಗೆ ನಾವು ಕೊಡ್ತಿರುವಂತಹ ಗೌರವವೂ ಅಲ್ಲ. ನಾವು ಏನೇನೋ ಆಗಿದ್ದಂಥವರನ್ನು ನಮಗೆ ಮತದಾನ ಮಾಡಿ ನಮ್ಮನ್ನು ಸದನಕ್ಕೆ ಕಳಿಸಿದ್ರೆ, ನಾವು ಈ ರೀತಿಯಾಗಿ ಕಾನೂನು ಬಾಹಿರವಾದ ಮಾತುಕತೆ, ಕಾನೂನು ಬಾಹಿರವಾದಂಥ ನಡೆ, ಕಾನೂನು ಬಾಹಿರವಾದಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಹೋದರೆ ಸಾಕ್ಷಿಗಳನ್ನು ಉಳಿಸ್ಕೊಳ್ಳೋರು ಯಾರು? SITಗೆ ದಿಕ್ಕು ತೋರಿಸೋರು ಯಾರು? ಹಾಗಾಗಿ ಇವತ್ತು SIT ಬಹಳ ಗಟ್ಟಿಯಾಗಿ ನೆಲೆ ಊರಬೇಕಾಗತ್ತೆ. ಧರ್ಮಸ್ಥಳ ಪ್ರಾಂತ್ಯದಲ್ಲಿ, ಬೆಳ್ತಂಗಡಿ ಪ್ರಾಂತ್ಯದಲ್ಲಿ ಸಂಬಂಧಿತ ಪ್ರಕರಣಗಳನ್ನು ಸ್ಪಷ್ಟವಾಗಿ ಕೈಗೆ ತಗೊಳ್ಬೇಕಾಗುತ್ತೆ. ಅವರು ಮುಗಿಸೋ ತನಕ, ಅವರು FIR ಮಾಡಿ ವಿಚಾರಗಳನ್ನು ವರದಿ ಮಾಡೋ ತನಕ ಎಲ್ಲರೂ ಕೂಡ ತಾಳ್ಮೆಯಿಂದ ಕಾಯಬೇಕಾಗತ್ತೆ. ಅಷ್ಟು ಮಾಡಿದ್ರೆ ಖಂಡಿತವಾಗ್ಲೂ ಆ ಜಾಗಕ್ಕೆ ನಾವು ನ್ಯಾಯವನ್ನು ಒದಗಿಸಿಕೊಡೋದ್ರಲ್ಲಿ ಸಂಶಯನೇ ಇಲ್ಲ. ನಮಸ್ಕಾರ. SIT ಅನ್ನುವಂಥದ್ದು ದೊರೆಗಳು ಸಾಕೊಂಡಂತಹ ಪಮೋರಿಯನ್ ನಾಯಿಮರಿ ಅಲ್ಲ, ಅಥವಾ ದೊರ್ಸಾನಿಗಳು ಪಂಜರದಲ್ಲಿ ಇಟ್ಟಂತಹ ಮಾತು ಕಲಿತ ಗಿಣಿಗಳೂ ಅಲ್ಲ.
ರಣಬೇಟೆಗೋಸ್ಕರ ನಿಯೋಜಿಸಲ್ಪಟ್ಟಂತಹ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ರಣಬೇಟೆ ಅಂದರೆ ಲೋಕಲ್ನಲ್ಲಿ ಸ್ಥಳೀಯವಾಗಿ ಪೊಲೀಸ್ನವರು ಅಶಕ್ತರಾದಾಗ ಒಂದು ಹೀನಾತಿಹೀನ ಪ್ರಕರಣಗಳು, ಅದು ಯಾವುದೇ ಆಗಿರಲಿ, ಹಣಕಾಸಿಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು ಅಥವಾ ಕೊಲೆ, ಅತ್ಯಾಚಾರ, ಇಂತಹ ಹೀನಿಯಸ್ ಕ್ರೈಮ್ಗಳು ನಡೆದಾಗ ಇದರ ಒಂದು ಸಂಪೂರ್ಣ ತನಿಖೆಯನ್ನು ಮಾಡಲಿಕ್ಕೋಸ್ಕರ ಸರ್ಕಾರವೇ ನಿಯೋಜಿಸುವಂತಹ ತಂಡ ಅಂದರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತಂದರೆ ಅದಕ್ಕೆ ಅದರದ್ದೇ ಆದಂತಹ ಒಂದು ಇತಿಹಾಸನೂ ಕೂಡ ದೇಶದಲ್ಲಿ ಇದೆ. ಇದನ್ನು ಹೇಗೇಗೋ ಟ್ರೀಟ್ ಮಾಡೋಕ್ಕಾಗಲ್ಲ. ನೀನು ಕರೆದಾಗ ಓಡ್ ಬಂದ್ಬಿಡು, ಬಿಟ್ಟಾಗ ಓಡಕ್ಕಚ್ಚು ಅಲ್ಲ. ಅದು ಕೆಲವು ಲೋಕಲ್ ಪೊಲೀಸ್ನವ್ರು ಮಾಡ್ಬೋದು. ಯಾರೋ ಒಬ್ಬ ಶಾಸಕ ಹೇಳಿದ್ರೆ, ಒಬ್ಬ ಮಂತ್ರಿ ಹೇಳಿದ್ರೆ, ಅಥವಾ ಒಬ್ಬ ಮುಖ್ಯಮಂತ್ರಿ ಹೇಳಿದ್ರೆ, ಒಬ್ಬ ಪುಡಾರಿ ಹೇಳಿದ್ರೆ, ಇವೆಲ್ಲ ಕೆಲವರು ಭ್ರಷ್ಟರು ಮಾಡ್ತಾರೆ. ಈ ಭ್ರಷ್ಟತೆಯ ಕಾರಣದಿಂದ ಮುಚ್ಚಿ ಹೋಗಿರುವಂತಹ ಈ ಅವ್ಯವಹಾರಗಳು, ಅತ್ಯಾಚಾರಗಳು, ಹತ್ಯೆಗಳು, ರಾಜಕೀಯ ಹತ್ಯೆಗಳು ಅಥವಾ ಕಲಹಗಳು, ಇಂಥವುಗಳನ್ನು ಪತ್ತೆ ಮಾಡಲಿಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳುವಂಥದ್ದು ಇರೋದು. ಇದು ಸ್ವಾತಂತ್ರ್ಯ ಪೂರ್ವಕ್ಕೂ ಮುನ್ನ, ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ವಾರ್ ಸಂಬಂಧಪಟ್ಟ ಹಾಗೆ, ಅಂದರೆ ಯುದ್ಧ ಸಂಬಂಧಿ ಪ್ರಕರಣಗಳಿದ್ದಾವಲ್ಲ, ಅದಕ್ಕೆ ಸಂಬಂಧಪಟ್ಟ ಭ್ರಷ್ಟತೆ ಇದೆಯಲ್ಲ, ಅದನ್ನು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೋಸ್ಕರ ಅಂದಿನ ದಿನಗಳಲ್ಲಿ ಸ್ಪೆಷಲ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಅಂತ ಹೇಳುವಂಥದ್ದನ್ನು ಮಾಡ್ತಾಯಿದ್ರು. ಅದೇ ಇವಾಗ ಮರುರೂಪ ಪಟ್ಕೊಂಡು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳುವಂಥದ್ದಾಗಿರೋದು. ಇದಕ್ಕೆ ಇರುವಂತಹ ಘನತೆ ಏನಿದೆ, ವ್ಯಾಪ್ತಿ ಏನಿದೆ, ಪವರ್ ಏನಿದೆ, ಇದು ಮಹತ್ವಪೂರ್ಣವಾದಂಥದ್ದು. ಸುಮ್ಮನೆ ಯಾರನ್ನೋ ಪ್ಲೀಸ್ ಮಾಡಲಿಕ್ಕೋಸ್ಕರ ಒಂದು ಸರ್ಕಾರ SITನ ಮಾಡುವಂಥದ್ದಲ್ಲ, ಎಲ್ಲರ ಬಾಯಿ ಮುಚ್ಚಿಸ್ಲಿಕ್ಕೆ ಅಲ್ಲ, ಅಥವಾ ಎಲ್ಲ ಒಂದು ಕಡೆ ತೇಪೆ ಸಾರಿಸ್ಲಿಕ್ಕೆ ಅಲ್ಲ. ಇದಕ್ಕೆ ಅದರದ್ದೇ ಆದಂತಹ ಒಂದು ಅಧಿಕಾರ ಇದೆ, ವ್ಯಾಪ್ತಿ ಇದೆ, ಮತ್ತು ನುಗ್ಗಿ ಹೋಗುವಷ್ಟು ಅವರಿಗೆ ಸ್ವಾತಂತ್ರ್ಯ ಇದೆ. ಯಾಕೆ ಅಂತಂದರೆ ಅವರು ಎದುರಿಸುವಂತಹ ದಾರಿ ಬಹಳ ದುರ್ಗಮ ಆಗೋಗಿರುತ್ತೆ. ನಾನಾ ಕಾರಣಗಳಿಂದ, ಸ್ಥಳೀಯ ರಾಜಕಾರಣದಿಂದ, ಸ್ಥಳೀಯ ಹಿತಾಸಕ್ತಿಗಳ ಕಾರಣದಿಂದ, ಮತ್ತು ಈಗಾಗಲೇ ಬೇರು ಬಿಟ್ಟಿರುವಂಥ ಭ್ರಷ್ಟತೆಯಿಂದ, ಅಲ್ಲಿಯ ಲೋಕಲ್ ಪೊಲೀಸ್ನವರ ಅಸಹಕಾರದಿಂದ.
ಅಷ್ಟೊಂದು ದುರ್ಗಮ ಆಗಿರುತ್ತೆ. ಹಾಗಾಗಿ ಅವರಿಗೆ ಆ ಸ್ವಾತಂತ್ರ್ಯವನ್ನು ಕೊಡಲಾಗಿರುತ್ತೆ. ಅಂದರೆ ಅವರು ಇನ್ವೆಸ್ಟಿಗೇಷನ್ ಮಾಡ್ಬೋದು ಮತ್ತು ಕಾಗ್ನಿಸಬಲ್ ಅಫೆನ್ಸಸ್ನ ಕಂಡು ಹಿಡ್ದಲ್ಲಿ ಇಮಿಡಿಯೇಟಾಗಿ FIR ಮಾಡ್ಬೋದು. ಕಾಗ್ನಿಸಬಲ್ ಅಫೆನ್ಸಸ್ ಅಂತಂದರೆ ಸಂಜ್ಞೇಯ, ಅಂದರೆ ವಿದೌಟ್ ವಾರೆಂಟ್ ಒಬ್ಬನನ್ನು ವಶಕ್ಕೆ ಪಡೆದು FIR ಮಾಡುವಂತಹ ಅಧಿಕಾರ ಒಂದು SITಗೆ ಇರುತ್ತೆ. ಅಂದ್ರೇ ಅವ್ರೇನಾದ್ರು ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಸುಮ್ಮನೆ ಯಾವುದೋ ಬೊಗಳ್ಲಿಕ್ಕೋಸ್ಕರ, ಹೆದರಿಸ್ಲಿಕ್ಕೋಸ್ಕರ ಇಟ್ಟಿರುವಂತಹ ನಾಯಿಮರಿಗಳ ಥರ ಅಲ್ಲ ಇವು. ಇವು ರಣಬೇಟೆಗೋಸ್ಕರ ಇಟ್ಟಂತಹ ಬೇಟೆ ನಾಯಿಗಳು. ಯಾವುದೇ ಪೊದೆಯಲ್ಲಿರಲಿ, ಯಾವುದೇ ದುರ್ಗಮ ಕಣಿವೆಯಲ್ಲಿ ಇರಲಿ, ಭೂಗತ ಆಗಿರಲಿ, ನೀರೊಳಗಿರಲಿ, ಹೋಗಿ ಹುಡ್ಕೊಂಡು ಎಳ್ಕೊಂಡು ಬರ್ತಾರೆ. ಯಾಕೆ SIT ಮಾಡ್ತಾರೆ? ಏನೇ ಕಾರಣ ಇಲ್ಲದೆ SIT ಅಂತೂ ಮಾಡಕ್ಕೆ ಬರೋದಿಲ್ಲ. ಅಲ್ಲಿ ನಡೆದಿದೆ ಅನ್ನುವಂತಹ ಒಂದು ವರದಿ, ಒಂದು ಪೂರ್ವ ವರದಿ ಸರ್ಕಾರದ ಕಿವಿಗೆ ಬಿದ್ದಾಗ SITಯನ್ನು ಮಾಡುವಂಥದ್ದು. ಸುಖ ಸುಮ್ಮನೆ SIT ಮಾಡಿ ಸುಮ್ಮನೆ ಕಳಿಸಿರಲ್ಲ. ಅಂದರೆ ಕೆಲವೊಂದು ವಿಚಾರಗಳು ಸರ್ಕಾರದ ಗಮನದಲ್ಲಿದೆ ಅಂತಲೇ ನಾವು ತಿಳ್ಕೊಳ್ಬೇಕಾಗ್ತದೆ. SIT ಸುಮ್ಮನೆ ಬರಲ್ಲ. ಇದನ್ನು ನಾನು ಹೇಳ್ತಾ, ಈ SITಯ ವಿರುದ್ಧ ಮಾತನಾಡುವಂಥದ್ದು ಕೂಡ ಒಂದು ಅಪರಾಧಿಕ ಕೃತ್ಯ ಆಗುತ್ತೆ. SIT ಹೋಗುವಂಥದ್ದು, ಒಂದು ತನಿಖೆಯನ್ನು ಮುಂದುವರಿಸುವಂಥದ್ದು, ಮಾಹಿತಿ ಸಂಗ್ರಹ ಮಾಡುವಂಥದ್ದು, ಸಾಕ್ಷಿಗಳನ್ನು ಡಿಪೆಂಡ್ ಆಗುವಂಥದ್ದು ಇದ್ದಾಗ ಎಲ್ಲ ಕಾನೂನುಗಳು ಒಂದಕ್ಕೊಂದು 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 ಲಿಂಕ್ ಆಗ್ತಾ ಬರ್ತವೆ. ಅಂದರೆ ಇಲ್ಲಿ ಯಾರನ್ನ ಅನುಸರಿಸಿ, ಯಾರನ್ನ ಆಧರಿಸಿ, ಯಾರ ಸಹಕಾರದಿಂದ SIT ಮುಂದಕ್ಕೆ ಹೋಗುತ್ತೆ, ಸ್ಥಳೀಯವಾದಂಥ ಸಾಕ್ಷಿಗಳನ್ನು ಇಟ್ಕೊಳ್ತಾ, ಸಾಕ್ಷಿಗಳನ್ನು ಅವರು ಕಾನ್ಫಿಡೆನ್ಸ್ಗೆ ತಕೊಂಡು ಅವರಿಗೆ ಧೈರ್ಯ ತುಂಬಿ ಅವರಿಂದ ವಿಚಾರಗಳನ್ನು ಹೊರಗೆ ತೆಗೆಯುವಂಥ ಕೆಲಸಗಳನ್ನು SIT ಮಾಡಬೇಕಾಗತ್ತೆ. ಹಾಗಾದರೆ ಅವ್ರನ್ನ ಹೆದರ್ಸೋದು ಬೆದರಿಸೋದು ಮಾಡೋಕ್ಕಾಗತ್ತಾ? You need to be people friendly. ಜನಸ್ನೇಹಿಯಾಗಿ ಜನರ ಜೊತೆಯಲ್ಲಿ ಇದ್ದು ಜನರಿಂದ ವಿಚಾರಗಳನ್ನು ಕಲೆಕ್ಟ್ ಮಾಡ್ತಾ ಇನ್ವೆಸ್ಟಿಗೇಷನ್ನ ಮಾಡಿಕೊಂಡು ಒಂದು ತಾರ್ಕಿಕ ಅಂತ್ಯಕ್ಕೆ ಇದನ್ನು ತರಲೇಬೇಕಾಗುತ್ತೆ. ಉದಾಹರಣೆಗೆ ಒಂದು ಕೇಸ್ ಹೇಳ್ತೇನೆ. ಇವತ್ತು ಆನೆ ಮಾವುತ ನಾರಾಯಣ ಸಫಲ್ಯ ಮತ್ತು ಆತನ ತಂಗಿ ಯಮುನಾ ಸಫಲ್ಯ ಕೊಲೆ ಕೇಸು, ಜೋಡಿ ಮರ್ಡರ್. ಈ ಪ್ರಕರಣದಲ್ಲಿ ಆನೆ ಮಾವುತನ ಹೆಂಡತಿ ಸುಂದರಿ ಅಂತ ಹೇಳುವಂಥವರು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ, ವರಿಷ್ಠಾಧಿಕಾರಿಗಳ ಗಮನಕ್ಕೂ ಕೊಡ್ತಾರೆ. ಯಾರು ಏನು ಮಾಡಿದ್ದಾರೆ ಆ ಒಂದು ಪ್ರಕರಣದಲ್ಲಿ, ಅವರು ಆರೋಪಿಸಿರುವಂಥ ವ್ಯಕ್ತಿಗಳ ಮೇಲೆ ಏನಾದರೂ ಒಂದು FIR ಆಗಿದೆಯಾ? ಇದು ನಾನ್ ಕಾಗ್ನಿಸಬಲ್ ಅಫೆನ್ಸ್ ಅಲ್ಲ, ಕಾಗ್ನಿಸಬಲ್ ಅಫೆನ್ಸ್. ಮತ್ತು ಇಂಥವರ ಮೇಲೆ ನಮಗೆ ಅನುಮಾನನೂ ಇದೆ, ಅದಕ್ಕೆ ಕಾರಣಗಳಿದ್ದಾವೆ ಅಂತ ಆ ಹೆಣ್ಣುಮಗಳು ಕೊಟ್ಟಾಗ ಒಂದು ಕಾಗ್ನಿಸಬಲ್ ಅಫೆನ್ಸಲ್ಲಿ ಸ್ಥಳೀಯ ವರಿಷ್ಠಾಧಿಕಾರಿಗಳ ಆದಿಯಾಗಿ ಒಂದು FIR ಮಾಡಿಲ್ಲ ಅನ್ನುವಂಥದ್ದು ಯಾಕೆ ಅನ್ನುವಂಥದ್ದನ್ನು SIT ಇವತ್ತು ಇನ್ವೆಸ್ಟಿಗೇಷನ್ ಮಾಡಬೇಕು. ಯಾರ್ಯಾರೋ ಯಾರ್ಯಾರೋ ನಾನ್ ಅಫಿಷಿಯಲ್ಸ್ ಹಿಂದೆ ಬೀಳುವಂಥ ಅವಶ್ಯಕತೆನೇ ಇಲ್ಲ. ಅದೇ ರೀತಿಯಾಗಿ ಇನ್ನೊಂದು ಪ್ರಕರಣದಲ್ಲಿ ನೂರಾರು ಹೆಣಗಳನ್ನ ಹೂತಾಕಿದ್ನ ಕೊರೆಯಕ್ಕಿಂತನೂ ಹೆಚ್ಚಾಗಿ ಒಂದು ಪ್ರಕರಣ ಯಾವುದೋ ಒಂದು ಲಾಡ್ಜ್ನಲ್ಲಿ ಒಂದು ಕೊಲೆಯಾದಂಥ ವಿಚಾರದಲ್ಲಿ ಆ ಒಂದು ಬಾಡಿಯನ್ನು ತುಂಬ ಅವೈಜ್ಞಾನಿಕವಾಗಿ, ಕಾನೂನು ಬಾಹಿರವಾಗಿ ಅದನ್ನು ಹೂತಾಕ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಅದರ ಹೊಣೆಗಾರಿಕೆಯನ್ನು ಅಲ್ಲಿಯ ದಫೇದಾರ ತಗೊಳ್ತಾನೆ. ಅಂದರೆ ಪೊಲೀಸ್ ವ್ಯವಸ್ಥೆ ಎಷ್ಟು ಕುಸಿದು ಹೋಗಿದೆ, ಯಾಕೆ ಮಾಡಿದ್ರು? ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡಬೇಕಾದ ಕೆಲಸ, ಒಬ್ಬ circle police inspector CPI ಮಾಡಬೇಕಾದ ಕೆಲಸವನ್ನು ಒಬ್ಬ ದಫೇದಾರ ಲೆವೆಲ್ನ ಒಬ್ಬ ಠಾಣಾಧಿಕಾರಿ ಮಾಡಿ ಮುಗಿಸ್ಬಿಡ್ತಾನೆ ಅಂತಂದರೆ ಆ ಅಷ್ಟೊಂದು ಧಾವಂತ ಯಾಕಿತ್ತು, ಅಷ್ಟೊಂದು ಆತುರತೆ ಏನಿತ್ತು, ಅದು ಯಾವ ಪ್ರಕರಣ, ಯಾಕೆ ಹೂತಾಕಿದ್ರು ಅಂತ ಹೇಳುವಂಥದ್ದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಕೆಲವು ಪ್ರಕರಣಗಳಲ್ಲಿ ಕೆಲವು ದೇಹಗಳನ್ನು ಅನಾಥ ಶವ ಅಂತ ಅಲ್ಲಿಯ ಸ್ಥಳೀಯ ಸಂಸ್ಥೆಯಾಗಲಿ, ಸ್ಥಳೀಯ ಅಧಿಕಾರಿಗಳಾಗಲಿ ಯಾವ ಒಂದು ಮಾನದಂಡ ಇಟ್ಕೊಂಡು ಅವರನ್ನು ಅನಾಥ ಅಂತ ಕನ್ಸಿಡರ್ ಮಾಡ್ತಾರೆ. ಅನಾಥ ಅಂತ ಮಾಡೋಕ್ಕಿಂತ ಮೊದಲು ಯಾವ ಯಾವ ಪ್ಯಾರಾಮೀಟರ್ಸ್ನ ಇವರು ಫಾಲೋ ಮಾಡಿದ್ದಾರೆ, ಕಾನೂನಿನ ಅಂಶಗಳನ್ನು ಇವರು ಫುಲ್ಫಿಲ್ ಮಾಡಿದ್ದಾರಾ ಇಲ್ವಾ, ಇದರ ಹಿಂದೆ SIT ಬೀಳಬೇಕಾಗತ್ತೆ. ಅದೇ ರೀತಿಯಾಗಿ ನಾವೇ ಕೊಟ್ಟಿರುವಂಥ ಸಾಕ್ಷಿ ಇವತ್ತು ಯಾವುದೇ ರೀತಿಯ ತನಿಖೆಗೆ ಒಳಪಡಲಿಕ್ಕೆ ಸಿದ್ಧ ಇದ್ದೇನೆ ಅಂತ ಬಂದಿರುವಂತಹ ಒಂದು ಧಾರ್ಮಿಕವಾದಂತಹ ನಡೆಯಲ್ಲಿರುವಂಥ, ಧಾರ್ಮಿಕ ಜೀವನವನ್ನು ನಡೆಸುತ್ತಿರುವಂತಹ ಒಬ್ಬ ಮೆಚೂರ್ಡ್ ಲೇಡಿ ಹೈ ಪ್ರೊಫೈಲ್ ವ್ಯಕ್ತಿಯಲ್ಲ, ಆಕೆ ಕೊಟ್ಟಂತಹ ಸಾಕ್ಷಿಯನ್ನು ತನಿಖೆಗೊಳಪಡಿಸಬೇಕಾಗ್ತದೆ. ಯಾರು ಆ ಹೆಣ್ಣು ಮಗುವನ್ನು ಹೊತ್ತೊಯ್ದವರು ಯಾರು? ಅತ್ಯಾಚಾರ ಅಲ್ಲ, ಹೆಣ್ಣು ಮಗುವನ್ನು ಹಾಡು ಹಗಲು ಹೊತ್ತೊಯ್ದವರು ಯಾರು? ನಾನು ಪತ್ತೆ ಮಾಡ್ತೇನೆ, ನಾನು ಗುರುತಿಸ್ತೇನೆ ಅಂತ ಹೇಳ್ತಾ ಇದ್ದಾರಲ್ಲ, put her into investigation. ಇದು SITಗಿರುವಂಥ ಟಾಸ್ಕ್ಗಳು ಇವು. ಭೀಮಾ ತೋರಿಸಿದ ಜಾಗದಲ್ಲಿ ಅಗೆಯೋದು ಒಂದು 5% ಕೆಲಸ ಅಷ್ಟೇ. ಅದನ್ನು ಇಟ್ಕೊಂಡು ಟಾಸ್ಕ್ ಫೋರ್ಸ್ ಮುಂದೆ ಹೋಗುವಂಥದ್ದು ಏನೂ ಇಲ್ಲ. ಇನ್ವೆಸ್ಟಿಗೇಷನ್ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಅಲ್ಲ. ಈ ರೀತಿಯಾಗಿ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಆಳುವ ಸರ್ಕಾರದ ಕೆಲವು ವ್ಯಕ್ತಿಗಳು SITಯ ಮೇಲೆ ನೇರವಾಗಿ ಪ್ರಹಾರ ಮಾಡುವಂಥದ್ದು ಕೂಡ ಗೋಚರಿಸ್ತಾ ಇದೆ. That should be taken into suo motu. ಹೇಗೆ SIT ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ? ಯಾಕೆ ನೀವು ಕನ್ಕ್ಲೂಷನ್ಗೆ ಬರ್ತಾ ಇದ್ದೀರಾ? ಗೃಹಮಂತ್ರಿ ಆದಿಯಾಗಿ ಇವತ್ತು ಒಂದು ಎಚ್ಚರಿಕೆಯನ್ನು ಕೊಡುವಂಥದ್ದು ಯಾರಿಗೆ? ಸಾಕ್ಷಿಗಳಾಗಿ ಬರುವಂಥವ್ರಿಗೆ ಇದು ಹೆಚ್ಚು ಎಫೆಕ್ಟ್ ಆಗುವಂಥದ್ದು. ಏನು ಇಲ್ಲ ಅಂತಂದರೆ ನಿಮ್ಮ ಮೇಲೆ ಕೇಸ್ ಬುಕ್ ಮಾಡ್ತೀವಿ. ವೈ? ಯಾಕೆ? ಪಿತೂರಿ ಇದೆ ಅಂತ ಅಂದಾಗ ಯಾರು ಇದರಲ್ಲಿ ಎಫೆಕ್ಟ್ ಆಗಿದ್ದಾರೆ ಅವ್ರು ಕೊಡಬೇಕು ಕಂಪ್ಲೇಂಟ್. ಆರೋಪಿತ ವ್ಯಕ್ತಿಗಳು ಏನಾದರೂ ಇಲ್ಲಿ ಖುಲಾಸೆಯಾಗಿ ಹೊರಗಡೆ ಬಂದ ಮೇಲೆ ಅವರು ಕೊಡುವಂತಹ ಕಂಪ್ಲೇಂಟ್ ಆಧರಿಸಿ ಅಲ್ಲಿ ಬಂದಂತಹ ಕೆಲವು ಪಿತೂರಿ ನಡೆಸಿದಂತಹ ಸಾಕ್ಷಿಗಳು ಯಾರಿದ್ದಾರೆ ಅವ್ರ ಮೇಲೆ ತಗೊಳ್ಳಿ. ಇನ್ನೂ ಕಾಲ ಇದೆ ಅದಕ್ಕೆ. ಅದಕ್ಕೂ ಮೊದಲೇನೆ ನೀವು ಕ್ಲೀನ್ ಚಿಟ್ ಕೊಡ್ಲಿಕ್ಕೋಸ್ಕರ ಬರ್ತಿರಲ್ಲ, ನೀವೇ ಹುಟ್ಟಿಸಿದಂಥ ಮಗು ಇದು SIT. ನೀವು ಅದನ್ನೇ ಇವತ್ತು ಅಡ ಇಡುವಂಥ ಕೆಲಸ ಮಾಡಿದ್ರೆ ಜನರಿಗೆ ಯಾವ ರೀತಿಯಾದಂತಹ ನ್ಯಾಯ ಒದಗಿಸಲಿಕ್ಕೆ ಸಾಧ್ಯ ಇದೆ? ನಾನು ಕೇಳ್ತಾ ಇರುವಂಥದ್ದು ನೂರಾರು ಪ್ರಕರಣಗಳ ಬಗ್ಗೆ ಅಲ್ಲ, ಕೇವಲ 5 ಪ್ರಕರಣಗಳನ್ನ ಇಟ್ಕೊಂಡು SIT ಕೆಲಸ ಮಾಡಲಿ. ಯಾಕೆ ಲೋಕಲ್ ಪೊಲೀಸ್ನವರು ಇದರಲ್ಲಿ ಪೊಲೀಸ್ ಆ್ಯಕ್ಟ್ ಪ್ರಕಾರ ಕೆಲಸ ಮಾಡಲಿಲ್ಲ? ಯಾಕೆ ನಾರಾಯಣ ಸಫಲ್ಯ, ಯಮುನಾ ಸಫಲ್ಯ ಪ್ರಕರಣದಲ್ಲಿ ಸುಂದರಿ ಕೊಟ್ಟಂತಹ ಏನು ದೂರೇನಿದೆ FIR ಆಗಲಿಲ್ಲ? ಅಲ್ಲಿ ಆರೋಪಿತ ವ್ಯಕ್ತಿಗಳು ಯಾಕೆ ಪೊಲೀಸ್ನವ್ರ ಮುಂದೆ ಬರಲಿಲ್ಲ?
ಇದನ್ನು ನಾವು ಕೇಳ್ತಾ ಇದ್ದೇವೆ. ಇದು ಕನ್ಕಾಕ್ಟೆಡ್ ಸ್ಟೋರೀಸ್ ಅಲ್ಲ ಅಥವಾ ಇವತ್ತು ಹೆಣಿತಿರುವಂತಹ ಚಿತಾವಣೆ ಅಲ್ಲ. ಇದಕ್ಕೆ ಒಂದು ಇತಿಹಾಸ ಆಗೋಗಿದೆ. ಇವರೆಲ್ಲ ಇತಿಹಾಸ ಸೇರ್ಕೊಂಡಿದ್ದಾರೆ. ಯಾಕೆ ಆ ಮನೆ ನಾರಾಯಣ ಸಪಲ್ಯ ಮತ್ತು ಯಮುನಾ ಸಪಲ್ಯ ವಾಸಿಸ್ತಿದ್ದಂತಹ ಮನೆ ನಿರ್ನಾಮ ಆಯಿತು? ಅದಕ್ಕೆ ಯಾವ ರೀತಿಯಾದಂತಹ ಕ್ರಮಗಳನ್ನು, ಕಾನೂನುಬದ್ಧ ಕ್ರಮಗಳನ್ನು ಅಲ್ಲಿಯ ಸ್ಥಳೀಯ ಸಂಸ್ಥೆಗಳು, ಆಡಳಿತ ಸಂಸ್ಥೆ ತಗೊಂಡಿದೆ? ಯಾಕೆ ಆ ಮನೆ ನಿರ್ನಾಮ ಆಯಿತು? ಅಲ್ಲಿ ಯಾಕೆ ಒಂದು ಹೋಟೆಲ್ ನಿರ್ಮಾಣ ಆಯಿತು? ಕೇಳಬೇಕಲ್ವಾ? ಕೇಳಬೇಕಲ್ವಾ? ಇದನ್ನ SIT focus ಮಾಡಬೇಕಾಗ್ತದೆ. ಹಳೆಯ ಪ್ರಕರಣಗಳು ಇನ್ನು ಬೇರೆ ಮಾತು. ವೇದವಲ್ಲಿ ಪ್ರಕರಣ ಇರ್ಬೋದು, ಪದ್ಮಲತಾ ಪ್ರಕರಣ ಇರ್ಬೋದು, ಇವು ಬೇರೆ ಮಾತು. ಇವುಗಳಿಗೂ ಕೂಡ ಇವರ ವಂಶವೃಕ್ಷದಲ್ಲಿರುವಂಥವರು ಅನೇಕ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಅವರ ಹತ್ತಿರದ ಸ್ನೇಹಿತರು, ಆತ್ಮೀಯರು ಅನೇಕ ವಿಚಾರಗಳನ್ನು ಹೇಳ್ತಿದ್ದಾರೆ. ಅದನ್ನು ಕಲೆಕ್ಟ್ ಮಾಡೋದು ಬೇರೆ ಮಾತು. ಈಗ ಜೀವಂತವಾಗಿರುವ ಪ್ರಕರಣಗಳಿವು. ಇದಕ್ಕೆ.